All right guys, so ಇವಾಗ ಓಪನ್ ಮಾಡಿದೀವಿ ಗುರು ನಮ್ಮ ಸ್ಪೋರ್ಟ್ಸ್ ಶಾಪ್ನ. ಏನು ಗೈಸ್, ಬಂದಿದ ತಕ್ಷಣ ಇಷ್ಟೊಂದು ಬಾಲ್ಗಳನ್ನ ಸೇಲ್ ಆಗಿ ಮಾಡ್ತಾ ಇದೀವಿ ನಾವು. ಬಟ್ ಗೈಸ್, ನೀವು ಗಮನಿಸ್ಬೋದು ಗುರು, ಸ್ಪೋರ್ಟ್ಸ್ ಶಾಪ್ ಫುಲ್ಲಿ ಖಾಲಿ ಆಗ್ಬಿಟ್ಟಿದೆ ಗೈಸ್. ಡನ್, ಈಗ ಕರೆಕ್ಟ್ ಶೇಪಲ್ಲಿ ಕಂಪ್ಲೀಟ್ ಆಗಿದೆ ಗುರು. So hey guys, welcome back to new video. So ಇವತ್ತಿನ ವಿಡಿಯೋದಲ್ಲಿ ನಾವು ಆಡ್ತಾ ಇದೀವಿ Mall Simulator. So Mall Simulator episode number 2ಗೆ ನಿಮ್ಮೆಲ್ಲರೂ ಸ್ವಾಗತ ಅಂತ ಕೋರ್ತಾ ಗೈಸ್, ಹಿಂದಿನ ಎಪಿಸೋಡಲ್ಲಿ ನೋಡ್ತೀರಾ ಗುರು, ನಾವು ನಮ್ಮ ಮಾಲಲ್ಲಿ ಒಂದು ಬಟ್ಟೆ ಅಂಗಡಿ ತೆಗೆದಿರ್ತೀವಿ. ಸೊ ಪೂಮಾ ಅಂತ ಹೆಸರು. ಸಿಕ್ಕಾಪಟ್ಟೆ ಜನ ಬರ್ತಾ ಇದಾರೆ ಗುರು ಮಾತ್ರ ಅಂಗಡಿಗೆ. ರೆಸ್ಟೇ ಇಲ್ಲ ಗೈಸ್. ಆಗಲೇ ಅಂಗಡಿ ಓಪನ್ ಮಾಡಿದ ತಕ್ಷಣ ಇಷ್ಟೊಂದು ಜನ. ಬಟ್ಟೆ ಅಂತೂ ನಾನು ತರಿಸಿ ತರಿಸಿ ನನಗೆ ಸುಸ್ತಾಗೋಗ್ಬಿಟ್ಟಿದೆ. ತಡ್ರಿ, ಮತ್ತೆ ನಿಮ್ಗೆ ಇಬ್ಬರನ್ನ ಪರಿಚಯ ಮಾಡಿಸ್ತೀನಿ. ಸೊ ನಾವು ಹಿಂದಿನ ವೀಡಿಯೋದಲ್ಲಿ ಹೈಯರ್ ಮಾಡೋಕ್ಕಾಗಿರಲಿಲ್ಲ ಅನ್ಸುತ್ತೆ. ಸೊ ಇವ್ರನ್ನ ಹೈಯರ್ ಮಾಡಿದೀವಿ ಗುರು. ಇವಾಗ ಇವರೆಲ್ಲ ನೋಡ್ಕೊಳ್ಳೋದು, ಇವಾಗ ಬಿಲ್ಲಿಂಗ್ ಗಿಲ್ಲಿಂಗ್ ಎಲ್ಲ. ಇನ್ನೊಬ್ಬ ಬಂದು ಇವನು ಗುರು, ಇವನು ರೀಸ್ಟಾಕರ್ ಅಂತ. ಸೊ ಇಲ್ಲಿ ಏನೇನು ಸಾಮಾನು ನಾವು ತರಿಸಿ ಇಲ್ಲಿ ಸ್ಟಾಕ್ ಮಾಡ್ತೀವೋ ಇವ್ರು ಅದನ್ನು ತಂದು ರೀಸ್ಟಾಕ್ ಮಾಡ್ತಾನೆ. ಸೊ ಇದು ಇವನ ಕೆಲಸ ಆಗಿರುತ್ತೆ. ಓಕೆ, ಸೊ ಡೇ ಮುಗಿತಾ ಬಂತು ಗುರು, ಇಷ್ಟು ಬೇಗ ಮುಗ್ದೇ ಹೋಯ್ತು ಗುರು. ಆಗಲೇ ಜನ ಇನ್ನೂ ಬರ್ತಾನೆ ಇದ್ದಾರೆ. ಸೊ ಓಕೆ, ಇವಾಗ ಇವರಿಬ್ಬರೇ ಇಬ್ರು ಇದ್ದಾರೆ. ಸೊ ಇನ್ನೊಂದು ಸ್ವಲ್ಪ ದುಡ್ಡು ಕಲೆಕ್ಟ್ ಮಾಡ್ಕೊಳ್ಳವ. ಇವರಿಬ್ರು ಹೋಗಿದ ತಕ್ಷಣ ಗೈಸ್ ಇದನ್ನು ಪುಲ್ ಮಾಡಿಬಿಟ್ರೆ ಇವತ್ತಿನ ಡೇ ಕಂಪ್ಲೀಟ್ ಆಗುತ್ತೆ. ಸೊ ಇವಾಗ ಟೋಟಲಿ 6 ಡೇಸ್ನ ಕಂಪ್ಲೀಟ್ ಮಾಡಿದೀವಿ ಗುರು. ಸೊ ಲೆವೆಲ್ 3 ಅಲ್ಲಿ ಇದೀವಿ. ಸೊ ಲೆವೆಲ್ 3 ಅಂದರೆ ನಮ್ಗೆ ಇವಾಗ ಇನ್ನೊಂದು ಲೈಸೆನ್ಸ್ ಸಿಕ್ಕಿದೆ ನಮಗೆ. ಓಕೆ ಗೈಸ್, ಸೊ ಇವತ್ತಿನ ಡೇ ಕಂಪ್ಲೀಟ್ ಆಗಿದೆ ಗುರು. ಸೊ ಇವಾಗ ನಮಗೆ ಪ್ರಾಫಿಟ್ 2860 ರುಪೀಸ್ ಆಗಿದೆ ಗುರು. ಸೊ ಇವತ್ತೇ ಗುರು ಇಷ್ಟೊಂದು ಪ್ರಾಫಿಟ್ ನಾನು ನೋಡಿರೋದು ಗುರು. ಯಾಕೆಂದರೆ ಇಷ್ಟು ದಿನದಿಂದ ಇಷ್ಟೊಂದು ಪ್ರಾಫಿಟ್ ಬಂದೇ ಇರಲಿಲ್ಲ ಗೈಸ್ ಇವಾಗ. ಓಕೆ, ಸೊ ಡೇ 7 ಲೆವೆಲ್ 3 ಆಗಿದೆ. ಇವಾಗ ಪಟಾಪಟ ಅಂತ ಹೋಗ್ಬಿಟ್ಟು ಇದನ್ನು ಓಪನ್ ಮಾಡೋ ಅಂಗಡಿನ. ಸೊ ಸೇಲ್ ನಡೀತಾ ಇದೆ ಗುರು, ಅದರಿಂದ ಜನ ಸಿಕ್ಕಾಪಟ್ಟೆ ಬರ್ತಾ ಇದ್ದಾರೆ. ಮತ್ತು ಸಾಮಾನು ಪ್ರೈಸ್ಗಳು ಕೂಡ ಸಿಕ್ಕಾಪಟ್ಟೆ ಕಡಿಮೆ ಮಾಡಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಜಾಸ್ತಿ ಜಾಸ್ತಿ ಮಾಡಿಬಿಟ್ಟಿದೆ ಗುರು, ಯಾಕೆಂದರೆ ಬಟ್ ಜನ ಗೈ ಸಿಕ್ಕಾಪಟ್ಟೆ ಬರಲಿಲ್ಲ. ಅದಕ್ಕೆ ಇವಾಗ ಎಲ್ಲದ್ರದ್ದು ಪ್ರೈಸ್ ಕಡಿಮೆ ಮಾಡಿದ್ದೀನಿ. ಇವಾಗ ಮ್ಯಾಕ್ಸಿಮಮ್ ಸಾಮಾನು ಎಲ್ಲನೂ 65 ಅಷ್ಟರಲ್ಲೇ ಇದೆ ಗುರು. ಇದನ್ನು ಕಡಿಮೆ ಮಾಡಬೇಕು ಗುರು. ಒಂದು 75 ಇಲ್ಲ, ಪ್ರಾಫಿಟ್ ಲಾಸ್ ಆಗುತ್ತೆ ಗುರು. 95, 99, $4, 100 ಮಾರ್ಬೋದು ಗೈಸ್. ಮಾರ್ಕೆಟ್ ಪ್ರೈಸಿಗೆ ಮಾರ್ಬೋದು ಗುರು. ಮಾರ್ಕೆಟ್ಗಿಂತ ಕಡಿಮೆ ಕೊಟ್ಟರೆ ಗೈಸ್ ನಮಗೆ ವ್ಯಾಲ್ಯೂ ಕೊಡ್ತಾರೆ. ಓಕೆ, ಸೊ ಮಾರ್ಕೆಟ್ಗಿಂತ ಕಡಿಮೆನೇ ಕೊಡವ. ಇದು 70 ಆಗ್ಬಿಡುತ್ತೆ. 110 ಇಲ್ಲ, 150. ಓಕೆ, ಕೊಡ್ಬೋದು. ಓಕೆ ಗೈಸ್, 150. ಇದು ಸಿಕ್ಕಾಪಟ್ಟೆ ಹೋಲ್ಸೇಲಲ್ಲೇ ಇದೆ ಗುರು, ಪರವಾಗಿಲ್ಲ. ಎಷ್ಟೊಂದು ಜನ ಬರ್ತಾ ಇದ್ದಾರೆ, ಸಾಮಾನು ಕೂಡ ತಗೋತಾ ಇದ್ದಾರೆ. ಇವತ್ತು ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಪೋರ್ಟ್ಸ್ ಶಾಪ್ನು ಕೂಡ ತೆಗೆದ್ಬಿಡವ ಗುರು. ಇವಾಗ ದುಡ್ಡು ಎಷ್ಟೊಂದಿದೆ ನಮ್ಮ ಹತ್ರ, ಸೊ ಅದಕ್ಕೂ ಎಲ್ಲಾನು ಮಾಡ್ಬೋದು ಇವಾಗ. ಸೊ ಇದೊಂದು ಆರ್ಡ್ರ್ ಮಾಡಿ, ಇದೊಂದು ಆರ್ಡ್ರ್ ಮಾಡಿ, ಇದೊಂದು ಆರ್ಡ್ರ್ ಮಾಡಿ, ಪಟ್ ಪಟ್ ಅಂತ. ಓಕೆ, ಬಿಲ್ ಎಷ್ಟಾಯ್ತು ಗುರು? 1000. ಗೈಸ್, ಜೀನ್ಸ್ ಪ್ಯಾಂಟ್ ಏನು ಬೇಕಾಗಿಲ್ಲ ನಮಗೆ, ಅದನ್ನು ತೆಗೆದಾಕವ. ಪ್ಯಾಂಟ್ ಗೈಸ್ ಬೇಕಾಗಲ್ಲ ನಮಗೆ, ಇಲ್ಲ ಇವಾಗ. Okay, so 3000 total bill. ಸಾಮಾನು ತಂದಿದ್ರೆ ಗೈಸ್, ಈ ಸಾಮಾನ ತಂದು ಒಳಗಡೆ ಇಡ್ತಾನೆ ಇವಾಗ ಇವನು. ನೋಡಿ ಗೈಸ್, ಬರ್ತಾನೆ ಇವಾಗ, ತಡರಿ ತೋರಿಸ್ತೀನಿ ನಿಮಗೆ. ಎಲ್ಲ ಎತ್ಕೊಂಡೋಯ್ತಾನೆ ಗುರು, 1 by 1, 1 by 1, 1 by 1 ಹೋಗಿ ಎಲ್ಲ ಸ್ಟಾಕ್ ಮಾಡ್ತಾನೆ ಇವನು. ಇವ್ನ ಪಾಡಿಗೆ ಇವ್ನು ಮಾಡ್ತಾ ಇರಲಿ. ಬಟ್ ನಾವು ಇವಾಗ ಹೋಗ್ಬಿಟ್ಟು ಗೈಸ್, ನಾನು ನಮ್ಮ ಅಂಗಡಿ ಆಪೋಸಿಟ್ ತೆಗೆವ ಅಂತ ಇದ್ದೀನಿ. ಸೊ ಇಲ್ಲಿ ಬಂದು ನಾನು ಇವಾಗ ಓಪನ್ ಮಾಡ್ತಾ ಇದ್ದೀನಿ ಗುರು ಸ್ಪೋರ್ಟ್ಸ್ ಶಾಪ್ನ. ಓಕೆ, ಕನ್ಫರ್ಮ್ ಕೊಡವ. ಆಲ್ ರೈಟ್ ಗೈಸ್, ಸೊ ಇವಾಗ ಓಪನ್ ಮಾಡಿದೀವಿ ಗುರು ನಮ್ಮ ಸ್ಪೋರ್ಟ್ಸ್ ಶಾಪ್ನ.
ಬಟ್ ಇದಕ್ಕೊಂದು ಹೆಸರು ಕೊಡಬೇಕು ಗುರು, ಇವಾಗ ಹೆಸರು ಕೂಡ ಕೊಡವ. ಓಕೆ, ಸೊ ನಾವಿವಾಗ ಇದಕ್ಕೆ ನಾವೇನಾಗುತ್ತೆ ಹೆಸರು ಇಡ್ತಾ ಇದೀವಿ ಅಂದರೆ, ಸೊ ಕ್ರೇಜಿ ಸ್ಪೋರ್ಟ್ಸ್ ಅಂತ ಇಡ್ತಾ ಇದೀವಿ ಗುರು ಈ ಶಾಪ್ಗೆ. ಯಾಕೆಂದರೆ ಗೈಸ್ ನಮಗೆ ಸ್ಪೋರ್ಟ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅದಕ್ಕೆ ಸೊ ನಿಮ್ದು ಯಾವ ಫೇವ್ರೇಟ್ ಸ್ಪೋರ್ಟು ಅಂತ ಕಮೆಂಟ್ ಮಾಡಿ. ನಂದಂತೂ ಕ್ರಿಕೆಟ್ ಗುರು. ಸೊ ನಿಮ್ದು ಯಾವುದು ಅಂತ ಕಮೆಂಟಲ್ಲಿ ಹೇಳಿ. ಆಲ್ರೈಟ್ ಗೈಸ್, ಸೊ ಇವಾಗ ಇಲ್ಲೂ ಕೂಡ ಸಾಮಾನು ತಂದು ಇಡಬೇಕಾಗುತ್ತೆ ಗುರು. ಇವಾಗ ಸಾಮಾನು ತರಬೇಕು ಅಂದರೆ ಗೈಸ್ ಒಂದು ನಿಮಿಷ. ಓಕೆ, ಸೊ ಸ್ಪೋರ್ಟ್ಸ್ ಶಾಪಲ್ಲಿ ನಾವು ಏನೇನು ತರಬೇಕು ಅಂತ ಇಲ್ಲಿದೆ. ಸೊ ನಮ್ಮ ಹತ್ರ ಇವಾಗ 958 ರೂಪಾಯಿ ಇದೆ ಗುರು. ಸೊ ನಾವಿಲ್ಲಿ ಶೂಸ್ ಎಲ್ಲ ತರಬೇಕಾಗತ್ತಂತೆ, ಬಟ್ ನಮ್ಮ ಹತ್ರ ಮಿಕ್ಕಿದ ಲೈಸೆನ್ಸ್ ಎಲ್ಲ ಇಲ್ಲ. ಸೊ ಓಕೆ, ಒಂದು ಫುಟ್ಬಾಲು, ವಾಲಿಬಾಲು, ಇದ್ರ ಬಾಲು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಡುತ್ತೆ ಗುರು. ಈಗ ಇದು ಬೇಡ ಗುರು. ಓಕೆ, ಇಷ್ಟು ಬೈ ಮಾಡಿರವ, ಮಿಕ್ಕಿದ್ರೆ ದುಡ್ಡು ಇದನ್ನು ತಗೊಂಡು ಬರವ ಗುರು ಇವಾಗ. ಓಕೆ, ಇವೆರಡು ಬಂದಿದೆ, ತೊಗೊಳವ. ಇದೆಲ್ಲ ಹಾಕ್ಬೇಕು ಗುರು, ಮೇ ಬಿ ಇಲ್ಲ ಕಾಂಟ್ ಪ್ಲೇಸ್. ಓ, ಇದ್ರೊಳಗಡೆ ಹಾಕ್ಬೇಕು ಗುರು. ಓಕೆ, ಸೊ $80 ಇದೆ ಇಲ್ಲಿ. ಸೊ ನಾವು $80 ಬದಲು $75ಗೆ ಕೊಡೋ ಗುರು. ಯಾಕೆಂದರೆ ಗೈಸ್ ಇವಾಗ ತಾನೇ ನಮ್ಮ ಶಾಪ್ ಓಪನ್ ಆಗಿದೆ. ಸೊ ಓಪನ್ ಆಗಿರೋದ್ರಿಂದ ಜನ ಬರಬೇಕು ಅನ್ನೋದು ಒಂದು ಕಾರಣಕ್ಕೆ ಇದ್ರ ಪ್ರೈಸ್ ಬಂದುಬಿಟ್ಟು 85 ಇಡವ, ಅರೌಂಡ್ $20 ಅಷ್ಟೇ ಗುರು ಪ್ರಾಫಿಟ್ ಮಾಡೋಕ್ಕಾಗೋದು ನಾವು. ಯಾಕೆ ಅಂದರೆ ಗೈಸ್ ಇಲ್ಲಿ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ ಅಕ್ಕಪಕ್ಕದ ಮಾಲ್ ಕಡೆಯಿಂದ ಎಲ್ಲ, ಆ ಕಾರಣದಿಂದ. ಆರು ಗೈಸ್ ಏನೇ ಹೇಳಿ ಸಿಕ್ಕಾಪಟ್ಟೆ ಕ್ರೇಜಿಯಾಗಿ ಕಾಣ್ತಾ ಇದೆ ಗುರು. ಇಲ್ಲಿ ಪೂಮಾ ಶಾಪು, ಈ ಕಡೆ ಬಂದರೆ ನಮ್ಮ ಕ್ರೇಜಿ ಸ್ಪೋರ್ಟ್ಸು ಸೈಕ್ ಆಗಿದೆ. ಓಕೆ, ಮಿಕ್ಕಿದ್ರಲ್ಲಿ ತೆಗಿಬೋದು ಗುರು, ಬಟ್ ಆರ ಇಲ್ಲಿ ಮಿಕ್ಕಿದ್ರಲ್ಲಿ ತೆಗಿಬೇಕು ಅಂದರೆ ಗೈಸ್ ನಮಗೆ 5000 ಬೇಕಾಗುತ್ತೆ. 5000 ಇನ್ನು ಮೊಬೈಲ್ ಶಾಪ್ ಅವೆಲ್ಲ ತೆಗಿಬೋದು, ಅದನ್ನೆಲ್ಲ ತೆಗಿಯವ ಆರಾಮಾಗಿ. ಓಕೆ, ಸೊ ನಮ್ಮ ಮೊದಲನೇ ಕಸ್ಟಮರ್ ಬಂದಿದ್ದಾರೆ ಗುರು. ಓಹ್, ಆಗಲೇ ಬಂದು ಕಾಯ್ತಾ ಇದ್ದಾರಾ? Wait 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 guys, ಒಂದು ನಿಮಿಷ. ಓಕೆ, ಮೇಡಮ್ ಅವ್ರಿಗೆ ಒಂದು ನಿಮಿಷ. ಕಾರ್ಡು 150 ರುಪೀಸ್ ಆಗಿದೆ madam. Thank you so much. ಇದೇ ಥರ ನಮ್ಮ ಅಂಗಡಿಗೆ ಬರ್ತಾಯಿರಿ. ಓಕೆ, ಬನ್ನಿ ಮೇಡಮ್, ಬನ್ನಿ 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 ಪಟ್ ಪಟ್ ಅಂತ. ಓಕೆ, ಇವರು ಕೂಡ ಫುಟ್ಬಾಲ್ ತೊಗೊಂಡಿದ್ದಾರೆ. ಇವ್ರದ್ದು ಬಿಲ್ ಬಂದ್ಬಿಟ್ಟು 170 ಆಗಿದೆ ಗುರು. ಏನು ಗೈಸ್ ಬಂದಿದ ತಕ್ಷಣ ಇಷ್ಟೊಂದು ಬಾಲ್ಗಳನ್ನ ಸೇಲ್ ಆಗಿ ಮಾಡ್ತಾ ಇದೀವಿ ನಾವು, ಪರವಾಗಿಲ್ಲ ಗುರು. ಓಕೆ, ಮೇಡಮ್ ಅವರು ಒಂದು ವಾಲಿಬಾಲ್ ಒಂದು ಫುಟ್ಬಾಲ್ ತೊಗೊಂಡಿದ್ದಾರೆ. ಸೊ ಕ್ಯಾಶು ಇವ್ರಿಗೆ $5 ಕೊಡಬೇಕು ಗುರು ಅಷ್ಟೇ ನಾವು. Thank you madam. ಪರವಾಗಿಲ್ಲ ಗುರು, ಸ್ಪೋರ್ಟ್ಸ್ ಶಾಪಿಂದನೂ ನಾವು ಎಷ್ಟೋ ದುಡ್ಡನ್ನ ಸಂಪಾದನೆ ಮಾಡ್ಬೋದು. ವೇಟ್ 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 ವೇಟ್, 4 ಅಲ್ವಾ? ತಗೊಳ್ಳಿ madam, thank you so much. ಬನ್ನಿ ಸರ್, 26 ಕೊಡಬೇಕಂದ್ರೆ ಗುರು. Okay, so 26 done. Alright guys, so ಇವಾಗ ಇದನ್ನು ಕ್ಲೋಸ್ ಮಾಡೋ ಟೈಮ್ ಬಂದಿದೆ, ಕ್ಲೋಸ್ ಮಾಡ್ಬಿಡೋ ಗುರು ಇವಾಗ. ಓಕೆ, ಸೊ ಇವಾಗ ಮೈನಸ್ 7th daily -737 ಇದ್ದೀವಿ. ಬಟ್ ಎನಿವೇಸ್ ಇನ್ಕಮ್ ಯಾಕಂದರೆ ಇನ್ಕ್ರೀಸ್ ಆಗುತ್ತೆ ಗುರು. ಇವಾಗ ಎಷ್ಟೋ ಪ್ರಾಫಿಟ್ ಬರಬೇಕು ನಾವು, ಯಾಕಂದರೆ ಸ್ಪೋರ್ಟ್ಸ್ ಶಾಪ್ ಬೇರೆ ಓಪನ್ ಮಾಡಿಬಿಟ್ಟಿದ್ದೀವಿ ಆ ಕಾರಣದಿಂದ. ಗೈಸ್ ನೀವು ಎಷ್ಟೊಂದು ಜನ ಕಮೆಂಟ್ ಮಾಡ್ತಾ ಇದ್ದೀರಾ ಹಾರರ್ ಗೇಮ್ ಕೂಡ ಆಡಿ ಅಂತ. ಗೈಸ್ ಹಾರರ್ ಗೇಮ್ ಕೂಡ ಆಡ್ತಾ ಇದ್ದೀನಿ, ಶೀಘ್ರದಲ್ಲೇ ಅದ್ರ ವೀಡಿಯೋನು ಕೂಡ ಬರುತ್ತೆ ಗುರು. ಓಕೆ, ಸೊ ಇವಾಗ ಸ್ಪೋರ್ಟ್ಸ್ ಶಾಪ್ಗೂ ಸಾಮಾನು ತರಬೇಕು ಗುರು, ಇದಕ್ಕೂ ತರಬೇಕಾಗುತ್ತೆ. ವೇಟ್, ಬಟ್ ಗೈಸ್ ಈ ಸತಿ ನಾವು ಒಂದು ಸ್ವಲ್ಪ ಸ್ಪೋರ್ಟ್ಸ್ ಶೂಗಳನ್ನ ತರ್ಸವ ಅಂತ ಇದ್ದೀನಿ. ಮತ್ತು ಇದೊಂದು ಬಾಲ್ 1K, ಆಮೇಲೆ ಸ್ಟ್ರೀಟ್ ಫುಟ್ಬಾಲ್ ಒಂದು. ಓಕೆ, ಸಾಕು ಇವಾಗ ಇಷ್ಟು ಬೈ ಮಾಡಿರವ. ಆಮೇಲೆ ಕ್ಲೋತಿಂಗಲ್ಲಿ ಹೋಗ್ಬಿಟ್ಟು ಕ್ಲೋತಿಂಗು ಎಲ್ಲಾದ್ರದ್ದು ಸಾಮಾನು ತರಿಸ್ಬಿಡವ. ಒಂದೊಂದೆಲ್ಲ ಸಾಮಾನು ತರ್ಸೋಕ್ಕಾಗಲ್ಲ. ಪ್ಯಾಂಟ್ ಬೇಕಾಗಿಲ್ಲ ಗುರು ನಮಗೆ, ಪ್ಯಾಂಟು ಬೇಕಾಗಿಲ್ಲ. ಇದು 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 ಬೇಕು. ಇವಾಗ ಫಿಶ್ ಈಗ ಬಂದು. ಓಕೆ, ಅದರದ್ದು ಅಲ್ಲಿ ಸಾಮಾನು ಬಂದಿದೆ, ಇದು ಇಲ್ಲಿ ಸಾಮಾನು ಬಂದಿದೆ. ಇವಾಗ ಇದ್ರದ್ದು ಇಲ್ಲಿ ಫಿಲ್ ಮಾಡೋದ. ಓಕೆ, ಸೊ ಇದು $100. ಸೊ ಇದನ್ನು ನಾವು 90ಗೆ ಸೇಲ್ ಮಾಡವ. ಓಕೆ, ಸೊ ಪಟಾಪಟ್ ಅಂತ ಹೋಗ್ಬಿಟ್ಟು ಆಗಲೇ ಅಂಗಡಿ ಓಪನ್ ಮಾಡಬೇಕಿತ್ತು ಗುರು, ಅಂಗಡಿ ಓಪನೇ ಮಾಡಿರಲಿಲ್ಲ ಬಿಟ್ಟು.
ಇದೊಂದು ಬಾಲ್ ಇದೆಲ್ಲ ಹಾಕೋದು ಗುರು. ವೇಟ್ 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 ವೇಟ್, ಇದನ್ನ ನಿಮಿಷ ಗೈಸ್, ಇದನ್ನ ಒಳಗಡೆ ಮಾಡ್ಕೊಳ್ಳವ. ಆಮೇಲೆ ತಂದು ಇದನ್ನ ಬೇಕಾದ್ರೆ ಇಲ್ಲಿ ಮಡಗಿದ್ರೆ ಆಯ್ತು. ಶೂ ಇದೆ ಗುರು, ಶೂ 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 ಮಡಗ್ಬಿಡವ. 155 ಗುರು. ಸೊ ನಾವು ಇದಕ್ಕೆ $5 ಲೆಸ್ ಆಗುತ್ತೆ, 120ಗೆ ಮಾರವ. ಓಕೆ, ಸೊ ಇವರು ಶೂ ತಗೊಂಡಿದ್ದಾರೆ ಗುರು ಇವಾಗ. ಓಕೆ ಸರ್ ಕೊಡಿ. ಸೊ 205 ಆಗಿದೆ ಗುರು. Okay, so thank you so much sir. ಇದೇ ಥರ ಅಂಗಡಿಗೆ ಬರ್ತಾ ಇರಿ, ಇನ್ನೂ ಜನ ಬರ್ತಾ ಇದ್ದಾರೆ ಗುರು. ಬಟ್ ಗೈಸ್, ನಾವು ಈ ಅಂಗಡಿಗೂ ಕೂಡ ವರ್ಕರ್ಸ್ನ ತರ್ಸ್ಕೋಬೇಕಾಗುತ್ತೆ ಗುರು. ಯಾಕೆ ಅಂದರೆ ಗೈಸ್ ಸಿಕ್ಕಾಪಟ್ಟೆ ಇಲ್ಲೂ ಎಫರ್ಟ್ ಇದೆ ಗುರು. ಯಾಕೆ ಅಂದರೆ ಇಲ್ಲೂ ಸಾಮಾನುಗಳನ್ನ ತಂದು ಹಾಕ್ಬೇಕಾಗುತ್ತೆ, ನಾವು ಅದು ನೋಡ್ಕೋಬೇಕು. Okay sir, thank you so much ಅಂಗಡಿಗೆ ಬಂದಿದ್ದಕ್ಕೆ. ಇದೇ ಥರ ಬರ್ತಾಯಿರಿ. 120. ಓಕೆ, ಮೇಡಮ್ ಅವ್ರದ್ದು ಕೂಡ ಚೇಂಜ್ ಕೊಡಬೇಕಾಗಿದೆ. 43. Thank you madam. ಬನ್ನಿ ಮೇಡಮ್, ನಿಮ್ಮದು 85 ರೂಪಾಯಿ ಆಗಿದೆ. ಓಕೆ ಓಕೆ ಗುರು, ಅಲ್ಲೊಂದ್ಸತಿ ನೋಡ್ಕೊಂಡು ಬಂದ್ಬಿಡವ ಇವಾಗ ಹೋಗ್ಬಿಟ್ಟು. ಇಲ್ಲೂ ಸಾಮಾನುಗಳು ಸಿಕ್ಕಾಪಟ್ಟೆ ಖಾಲಿ ಆಗಿದೆ ಗುರು, ಇಲ್ಲೂ ತರಿಸ್ಬೇಕಾಗುತ್ತೆ ನಾವು ಇವಾಗ. ಮೇ ಬಿ ಬ್ಲೂ ಟೀ shirt ಎಲ್ಲ ತರಿಸ್ಬೇಕು ಅನ್ಸುತ್ತೆ ಇಲ್ಲಿ. ವೇಟ್ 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 ವೇಟ್, ಇಲ್ಲಿ ಒಂದು ಸ್ವಲ್ಪ ಬಾಲ್ಸ್ ಖಾಲಿ ಆಗಿದೆ. ಈ ಬಾಲ್ಸ್ನ ಕೂಡ ತಂದು ಹಾಕ್ಬಿಡವ ಇಲ್ಲಿ ಪಟಾಪಟ್ ಅಂತ. ಓಕೆ, ಮೇಡಮ್ ಅವ್ರು ಈ ಬಾಲ್ ತಗೊಂಡಿದ್ದಾರೆ. 98 ಕೊಡ್ತಾ ಇದ್ದಾರೆ. ಓಕೆ ಮೇಡಮ್. ಗೈಸ್, ಇಲ್ಲ ಮಾರ್ಕೆಟ್ ಪ್ರೈಸ್ ಮಾಡ್ಬಿಡವ ಗುರು. ಬೆಸ್ಟ್ ಅಂದ್ರೆ ಮಾರ್ಕೆಟ್ ಪ್ರೈಸ್ ಮಾಡ. ಇದನ್ನು ಮಾರ್ಕೆಟ್ ಪ್ರೈಸ್. ಬನ್ನಿ ಬನ್ನಿ ಸರ್ ಬನ್ನಿ. ಒಂದು ನಿಮಿಷ ಗುರು, ಇವಾಗ ಇಲ್ಲಿ ಬಂದ್ಬಿಟ್ಟು ಸ್ಪೋನ್ ಮಾಡ್ಬಿಡವ, ಇದೊಂದು ತಗೊಂಡ್ಬಿಡವ, ಒಂದು ಇದಕ್ಕೆ ಬೈ ಮಾಡ್ಬಿಡವ. ಮತ್ತೆ ಕ್ಲೋತ್ ಶಾಪ್ದು ಇಲ್ಲೇ ಬೈ ಮಾಡ್ಬಿಡವ. ಶರ್ಟ್ ವೇಟ್ ವೇಟ್, ಓಕೆ ಇದೊಂದು ಬೈ ಮಾಡ್ರವ ಗುರು. ವೇಟ್ ವೇಟ್, ಇಲ್ಲೊಂದು ಚೂರು ಬರಬೇಕು. 29. ಓಕೆ 9. ಓಕೆ ಗುರು, ಆಯ್ತು, ಇದು ಕಂಪ್ಲೀಟ್ ಆಯ್ತು ಗೈಸ್. 118. ಓಕೆ ಗೈಸ್, ಜಾಸ್ತಿ ದುಡ್ಡು ಎಳ್ಕೊಬೋದಾ? 120. ಓಹ್, ಬರ್ತಾ ಇಲ್ಲ ಗುರು, ಕರೆಕ್ಟಾಗಿ ಅಷ್ಟೇ ಹೊಡಿಬೇಕು. ನಾನು ಮೇ ಬಿ ಬಂದ್ಬಿಡುತ್ತೆ ಅನ್ಕೊಂಡೆ, ಬಟ್ ಬರಲಿಲ್ಲ. ಸಿಕ್ಕಾಪಟ್ಟೆ ಚಾಲು ಇದ್ದಾರೆ ಗುರು ಇವರು. Thank you madam. ಏನು ಗುರು, ಸ್ಪೋರ್ಟ್ಸ್ ಶಾಪಲ್ಲೂ ಇಷ್ಟೊಂದು ಜನ. Thank you. 118. Okay done. ಎರಡೆರಡು ಬಾಲ್ ಗುರು. Thank you so much sir. ಇದೇ ಥರ ಬರ್ತಾ ಇರಿ. ಬಟ್ ಗೈಸ್, ನೀವು ಗಮನಿಸ್ಬೋದು ಗುರು, ಸ್ಪೋರ್ಟ್ಸ್ ಶಾಪ್ ಫುಲ್ಲಿ ಖಾಲಿ ಆಗ್ಬಿಟ್ಟಿದೆ ಗೈಸ್. ಏನು ಇಲ್ವೇ ಇಲ್ಲ ಇಲ್ಲಿ ಸಾಮಾನು. ಓಕೆ, ಈ ಬಾಲ್ಗಳನ್ನು ಕೂಡ ಇಲ್ಲಿ ತಂದು ಮಾಡಬೇಕಾಗುತ್ತೆ. ಓಕೆ, ಇದು ಒಂದು ಹೊಸ ಬಾಲ್ ಗುರು ತರಿಸಿರೋದು ಇವಾಗ. ಮತ್ತೆ ಇಲ್ಲೊಂದು ಸ್ಪೆಷಲ್ ಎಡಿಷನ್ ಶೂ ಬೇರೆ ತಂದು ಮಡಗಿದ್ದೀನಿ ಇವಾಗ. ಮಾರ್ಕೆಟ್ ಪ್ರೈಸ್ಗೆ ಕರೆಕ್ಟಾಗಿ ಮಡಗಿದ್ದೀನಿ ಗೈಸ್, ಇನ್ನೇನು ಜಾಸ್ತಿ ಕಡಿಮೆ ಏನೂ ಇಲ್ಲ. ಸ್ವಲ್ಪ ಈ ಶೂಗಳನ್ನ ತರ್ಸವ. ಓಕೆ, ಸೊ 500 ಆಗಿದೆ. ಸ್ವಲ್ಪ ಟಕ್ ಅಂತ ತಗೊಂಡು ಇದೊಂಚೂರು ಮೇಗಡೆ ಮಾಡ. ಡನ್ ಗುರು. ಅದಾದ್ಮೇಲೆ ಗೈಸ್, ಇಲ್ಲಿ ಒಬ್ಬ ಕ್ಯಾಶಿಯರ್ನ ಮಾಡಬೇಕಾಗತ್ತೆ ಗೈಸ್. ಯಾಕೆಂದ್ರೆ ನಾವು ಯಾವಾಗಲೂ ಇಲ್ಲಿ ಬಂದು ಇದು ಮಾಡೋಕ್ಕಾಗಲ್ಲ ಗುರು. ಅದೇ ಕಾರಣದಿಂದ ಇಲ್ಲೊಬ್ಬನ ಹೈಯರ್ ಮಾಡಿರ್ತೀನಿ. ಸೊ ಇಲ್ಲಿ ಬಂದು ಸಾಮಾನ ತುಂಬಿಸ್ಬೋದು. ಆಗ ಅವ್ನು ಸಾಮಾನು ತುಂಬಿಸಲ್ಲ, ಅಂದ್ರೆ ಸಾಮಾನ ಸೇಲ್ ಮಾಡ್ತಾನೆ, ಅದನ್ನು ನೋಡ್ಕೊಳ್ಬೋದು. ಇಲ್ಲೂ ಕೂಡ ಸಾಮಾನು ಸಿಕ್ಕಾಪಟ್ಟೆ ಖಾಲಿ ಆಗ್ತಾ ಇದೆ ಗುರು. ವೇಟ್, ಸಿಕ್ಕಾಪಟ್ಟೆ ತಲೆನೋವು ಕೆಲಸ ಗುರು ಇದು. ಓಕೆ, ಸೊ ಎಲ್ಲ ಸಾಮಾನುಗಳು ಬಂದಿದೆ ಈಗ. ಬಾರೋ ಶಿಷ್ಯ, ತುಂಬಿಸವ ಇವಾಗ. ಓಕೆ, ಇದೊಂದು ತುಂಬಿಸಾಯ್ತು. ಇವನ್ಕಿಂತ ಫಾಸ್ಟ್ ಆಗಿ ನಾವೇ ಕೆಲಸ ಮಾಡ್ತೀವಲ್ಲ ಗುರು. ಓಕೆ, ಇಲ್ಲೊಂದು ಇಲ್ಲೊಂದು ಇಲ್ಲೊಂದು. ಡನ್ ಗುರು. ಇನ್ನೊಂದು ಐದಿದೆ ಈ ಕಡೆ ಒಂದು ಚೂರು ಫಿಲ್ ಮಾಡ್ಬಿಡವ ಗೈಸ್. ನಾನು ಬ್ಯಾಂಕಿಂದನೂ ಸ್ವಲ್ಪ ದುಡ್ಡು ತೊಗೊಂಡಿದ್ದೆ, ಅದ್ರದ್ದು ಕೂಡ ತೀರಿಸ್ಬೇಕು ಗುರು. ಬಟ್ ಅದ್ರದ್ದು ತೀರ್ಸಿಲ್ಲ. ಇಲ್ಲೊಂದು ವೆಂಡಿಂಗ್ ಮೆಷಿನ್ ತೊಗೊಂಡ್ಬಿಡವ. ವೇಟ್ ಗೈಸ್, ಇವಾಗ ನನ್ನ ಹತ್ರ ಇನ್ನೊಂದು ಐಡಿಯಾ ಇದೆ ಗುರು, ಸೈಕ್ ಐಡಿಯಾ. ಸೈಕ್ ಐಡಿಯಾ ಏನಪ್ಪಾ ಅಂದ್ರೆ ಗೈಸ್, ಜ್ಯೂಸ್ ಕ್ಯಾನ್ಗಳನ್ನ ತೊಗೊಂಡ್ಬಿಡೋದು ಗುರು. ಸೊ ಜ್ಯೂಸ್ ಕ್ಯಾನಿಂದ ನಾವು ಪ್ರಾಫಿಟ್ನ ಅರ್ನ್ ಮಾಡ್ಬೋದು. ಅದು ಹೆಂಗೆ ಅಂತ ತೋರಿಸ್ತೀನಿ ತಡ್ರಿ ನಿಮಗೆ. ಓಕೆ ಗುರು, ಸೊ ಸಕ್ಸಸ್ಫುಲಿ ಇವತ್ತಿನ ದಿನ ಕೂಡ ಕಂಪ್ಲೀಟ್ ಮಾಡಿದೀವಿ. ಇವಾಗ ಬರೀ ನಮ್ಮ ಹತ್ರ 1000 ರೂಪಾಯಿ ಇದೆ. ಸೊ ಇಲ್ಲಿ ಶೂಗಿ ಎಲ್ಲ ಖಾಲಿ ಆಗೋಗ್ಬಿಡ್ತು ಗುರು, ಏನು ಉಳ್ದಿಲ್ಲ. ಓಕೆ, ನಮ್ಮ ವೆಂಡಿಂಗ್ ಮೆಷಿನ್ ಇಲ್ಲಿ ಬಂದಿದೆ. ಸೊ ವೆಂಡಿಂಗ್ ಮೆಷಿನ್ ಇಲ್ಲಿ ತಗೊಳ್ಳವ ಇದನ್ನ ಗೈಸ್. ಇಲ್ಲಿ ಎಲ್ಲರೂ ಸೈಕ್ ಆಗಿರೋ ಜಾಗದ ಕಡೆ ಪ್ಲೇಸ್ ಮಾಡಬೇಕು. ಇದು ನಮ್ಮ ಅಂಗಡಿಗೂ ಡಿಸ್ಟರ್ಬ್ ಮಾಡಬಾರ್ದು.
ಮತ್ತು ಇದು ಪ್ರಾಫಿಟೇಬಲ್ ಆಗು ಕೂಡ ಇರಬೇಕು. ಓಕೆ, ಸೊ ಇಲ್ಲಿ ಪ್ರಾಫಿಟೇಬಲ್ ಆಗಿರಬೇಕು ಅಂದರೆ ಗೈಸ್ ಇಲ್ಲಿ ವಾಶ್ರೂಮ್ ಹತ್ರ ಹೋಗ್ತಾರೆ. ಸೊ ಆ ವಾಶ್ರೂಮ್ ಹತ್ರನೂ ಮಡಗ್ಬೋದು, ಅಥವಾ ಈ ಕಡೆ ಕಾಣೋ ಥರ ಮಡಗ್ಬೋದು ಗುರು. ಇಲ್ಲಿ ಕಾಣುತ್ತೆ ಈಸಿಯಾಗಿ ಗೈಸ್ ಇದು. ಓಕೆ, ಇದನ್ನ ಇಲ್ಲಿ ಮಡ್ಗವ, ಇದನ್ನ ಇಲ್ಲಿ ಪ್ಲೇಸ್ ಮಾಡವ. ಓಕೆ ಗುರು, ಇನ್ನೊಂದು ಲೈನ್ ತುಂಬಿಸ್ಬೇಕು ಗೈಸ್, ತುಂಬಿಸ್ಬಿಟ್ರೆ ಮುಗೀತು ಗುರು. ಓಕೆ ಗೈಸ್, ಸೊ ಟೋಟಲ್ ಇವಾಗ ಕಂಪ್ಲೀಟ್ ಮಾಡಿದ್ದೀವಿ. ತಡ್ರಿ, ಇದೊಂದು ಚೂರು ಕೆಳಗಡೆ ತೊಗೊಂಡು ಇಲ್ಲಿಗೆ ಹಾಕ್ಬಿಡವ. ವೇಟ್, ಡನ್. ಈಗ ಕರೆಕ್ಟ್ ಶೇಪಲ್ಲಿ ಕಂಪ್ಲೀಟ್ ಆಗಿದೆ ಗುರು. ಇವಾಗ ಪ್ರತಿ ಒಂದು ಪ್ರೈಸು ನಾವು ಇಲ್ಲಿಂದ ಮಾರ್ಕೆಟ್ ಪ್ರೈಸ್ಗೆ ಇದು ಮಾಡ್ಕೊಳ್ಬೋದು. ಓಕೆ, ಸೊ ಇವಾಗ ಇದನ್ನು ಕೂಡ ಸ್ಟಾರ್ಟ್ ಮಾಡ್ಬೋದು. ಬಟ್ ಇವತ್ತಿನ ಡೇನ ಕಂಪ್ಲೀಟ್ ಮಾಡಿ ಕ್ಲೋಸ್ ಮಾಡವ. ಓಕೆ ಗೈಸ್, ಸೊ ಇವತ್ತು ನಾವೇನು ಪ್ರಾಫಿಟ್ ಮಾಡೋಕ್ಕಾಗಿಲ್ಲ ಡೇ 8ಅಲ್ಲಿ. ನೆಕ್ಸ್ಟ್ ಡೇ ನೋಡವ ಗುರು ಎಷ್ಟು ಪ್ರಾಫಿಟ್ ಆಗ್ಬೋದು ಅಂತ. ಟೋಟಲ್ ಕಸ್ಟಮರ್ಸ್ ಬಂದು 43. ಆಲ್ರೈಟ್ ಗೈಸ್, ಮತ್ತೊಂದು ಹೊಸ ದಿನ, day 9 in mall. Okay, so sports ಶಾಪಲ್ಲಿ ಏನೇನು ಐಟಮ್ಸ್ ಬೇಕು ಗುರು? ಬಾಲ್ ಬೇಕಾಗುತ್ತೆ, ಶೂ ಬೇಕಾಗುತ್ತೆ ಗುರು ನಮಗೆ. ಇವಾಗ ಶೂ ಬೇಕು, shoes most important guys ಬೇಕು. ಬಟ್ ಎರಡೂ ಸಿಕ್ಕಾಪಟ್ಟೆ ಸೇಲ್. ಇವಾಗ ಇದನ್ನು ತರ್ಸಿರವ, ಅದಾದ್ಮೇಲೆ ಬೇರೆದೇನೋ ತರ್ಸವ. ಓಕೆ ಡನ್. ಸೊ ಇಲ್ಲಿ ಬಂದು ಓಪನ್ ಮಾಡವ. ಇವಾಗ ಕಸ್ಟಮರ್ಸ್ ಬರ್ತಾ ಇದಾರೆ ಗುರು, ಬರ್ಲಿ ಕಸ್ಟಮರ್ಸ್. ಇಲ್ಲೂ ಸಾಮಾನೆಲ್ಲ ಫಿಲ್ ಔಟ್ ಆಗಿ ಕರೆಕ್ಟ್ ಆಗಿದೆ. ಬಟ್ ಈ ಕಡೆ ಇನ್ನೂ ಖಾಲಿ ಖಾಲಿ ಇದೆಯಲ್ಲ ಗುರು, ಈ ಕಡೆ ಏನಾದ್ರು ತರಬೇಕಾಗುತ್ತೆ ನಾವು ಇವಾಗ. ಗೈಸ್ ಇದೇ ಶರ್ಟ್ ಗುರು ನಮಗೆ ಕಡಿಮೆ ದುಡ್ಡಲ್ಲಿ ಸಿಗ್ತಾ ಇರೋದು, ಅದಕ್ಕೆ ಅದೊಂಚೂರು ಖುಷಿ ಅಷ್ಟೇ. ಬಟ್ ಬೇರೆ ಬೇರೆ ಶರ್ಟ್ಗೂ ದುಡ್ಡುಗಳು ಬೇಕು ಗುರು ನಮಗೆ. ಇವಾಗ ಇನ್ನೂ ನಾನು ಲೋನ್ ಕೂಡ ತೀರಿಸ್ಬೇಕು, ಇನ್ನೂ ಡೆಪ್ತ್ ಇದೆ ಗುರು, ಲೇಟ್ ಪೇಮೆಂಟ್ ಮಾಡಿರೋದು, ಇನ್ನೂ ಇದನ್ನು ಕೂಡ ತೀರಿಸ್ಬೇಕಾಗುತ್ತೆ ನಾನು. ಓಕೆ, ಇಲ್ಲಿ 132 ಇದೊಂದು ಸಿಕ್ಕಿದೆ, ಇಲ್ಲೊಂದು 132 ಸಿಕ್ಕಿದೆ. ಎಷ್ಟೋ ಹೆಲ್ಪ್ ಆಯ್ತು ಗುರು, ಪರವಾಗಿಲ್ಲ. ಸಾಮಾನೆಲ್ಲ ಸೇಲ್ ಆಗಲಿ. ಇಲ್ಲಿ ಒಂಚೂರು ಜನ ಆಗಲಿ ಇಲ್ಲೂ ಬಂದು ಸಾಮಾನು ತಗೋತಾ ಇದಾರಲ್ಲ ಗುರು ಇಷ್ಟಿಷ್ಟು ಬೇಗ ಬೇಗ. ಓಕೆ, ಇಲ್ಲಿ $10 ಅಷ್ಟೇ ಗುರು ಆಗಿರೋದು, ಯಾಕಂದ್ರೆ ಜನ ಇಷ್ಟ ಇಷ್ಟು ತಗೊಂಡ್ರ. ಸೊ ಈಗ ಇವೆರಡರದ್ದು ತರಿಸ್ಬಿಡವ ಗುರು ಶೂಗಳನ್ನ. ಓಕೆ, ಬಾಲ್ಗಳ್ನು ಕೂಡ ತರಿಸ್ಬಿಡವ. ಇದೊಂದು 1K ಆಗುತ್ತೆ ಕರೆಕ್ಟಾಗಿ. ಡನ್. ಇದೊಂಚೂರು ಬಾಲ್ ಫಿಲ್ ಔಟ್, ಡನ್. ಇದು ಡನ್ ಗುರು, ಆಗ್ಲೇ 1K ಆಗೋಯ್ತು ಗುರು, ಪರವಾಗಿಲ್ಲ. ಗೈಸ್ ನಾವಿವಾಗ ಇಲ್ಲೂ ಕೂಡ ಜಾಸ್ತಿ ಮಾಡಬೇಕು ಅಂದ್ರೆ ನಾವು ಮಾರ್ಕೆಟ್ ಪ್ರೈಸ್ ಹಾಕ್ಲೇಬೇಕಾಗುತ್ತೆ ಗುರು. ಇಲ್ಲಿ ಒಂದ್ ಸ್ವಲ್ಪ ಮಾರ್ಕೆಟ್ ಪ್ರೈಸ್ ಹಾಕವ ತಡ್ರಿ ಒಂದ್ ನಿಮಿಷ. ಇಲ್ಲಿ ಬಂದ್ಬಿಟ್ಟು ನಾವು ಲೋಯೆಸ್ಟ್ ಪ್ರೈಸಲ್ಲಿ ಮಾರ್ತಾ ಇದೀವಿ, ಸೊ ಅದು ನಮಗೆ ವರ್ಕೌಟ್ ಆಗದೆ ಇರ್ಬೋದು. ಮೇ ಬಿ ನಾವು ಇದನ್ನ ಮಾರ್ಕೆಟ್ ಪ್ರೈಸ್ಗೆ ಮಾರಬೇಕಾಗುತ್ತೆ. ಓಕೆ, ಮಾರ್ಕೆಟ್ ಪ್ರೈಸು, ಇನ್ನೊಂದು ಮಾರ್ಕೆಟ್ ಪ್ರೈಸು, ಇದು ಮಾರ್ಕೆಟ್ ಪ್ರೈಸ್, ಇದು ಮಾರ್ಕೆಟ್ ಪ್ರೈಸ್. ಡನ್ ಡನ್ ಗುರು, ಎಲ್ಲಾನು ಮಾರ್ಕೆಟ್ ಪ್ರೈಸ್ಗೆ ಇಟ್ಟಿದೀವಿ ಇವಾಗ. ಸೊ ಮೇ ಬಿ ಪ್ರಾಫಿಟ್ ಆಗ್ಬೋದು ಗುರು. ಸೊ ಸ್ಟೋರ್ ರೆಂಟ್ ಕೂಡ ಮಾಡಬೇಕು ಗುರು ನಾವಿವಾಗ. ಪೇ ಮಿಕ್ಕಿದ ಬಿಲ್ಸು ಪೇ ಮಾಡ್ಬೇಕು ಇವಾಗ, ಅದನ್ನು ಪೇ ಮಾಡಾಯ್ತು. ಇವಾಗ ಇನ್ನೂ 3000 ರುಪೀಸ್ ಮಿಕ್ಕಿದೆ. ಆ ಪ್ರಾಫಿಟ್ನ ತೆಗೆದು ಈ ಕಡೆ, ಈ ಪ್ರಾಫಿಟ್ನ ತೆಗೆದು ಆ ಕಡೆಗೆ, ಅದನ್ನೇ ಆಯ್ತು ಗುರು. ಆಗಲಿ ನಾನು ಮಾಡ್ತಾ ಇರೋದು ಈ ಕಡೆ. ಇನ್ನು ಏನಾಗುತ್ತೆ ಗುರು ಗೊತ್ತಿಲ್ಲ. ಇವತ್ತಿನ ಡೇ ಎಂಡೊಳಗಡೆ ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ ಎಷ್ಟಾಗುತ್ತೆ ಅಂತ ನಮ್ಮ ಕೈಲಿ. ಓಕೆ, ನಾನು ಸ್ವಲ್ಪ ದುಡ್ಡು ತೊಗೊಂಡಿದ್ದೀನಿ. ಪಟ್ಟ ಪಟ್ ಅಂತ ಹೋಗ್ಬಿಟ್ಟು ಇವಾಗ ಎಲ್ಲ ಡ್ರೆಸ್ಸಸ್ನು ಇಲ್ಲಿ ಪ್ಯಾಕ್ ಮಾಡ್ಬಿಡವ ಗುರು. ಓಕೆ, ಸೊ ಎಲ್ಲ ಬಟ್ಟೆಗಳನ್ನ ಅರೇಂಜ್ ಮಾಡಾಗಿದೆ ಇವಾಗ. ಬಟ್ ಇಲ್ಲಿ ಖಾಲಿ ಆಗೋಯ್ತು ಗುರು. ನಾವು ಇವಾಗ ಇಲ್ಲಿಗೆ ತರ್ಬೇಕು ಇವಾಗ ಸಾಮಾನ. ಓಕೆ, ಇದೊಂದು ತಂದಾಯ್ತು. ಮೇ ಬಿ ಇದೊಂದು ತರ್ಬೋದಾ? ಹಾಂ ಗೈಸ್, ಕರೆಕ್ಟಾಗಿ ಆಯ್ತು ಗುರು. ಇಷ್ಟು ಶೂಗಳನ್ನ ತಂದು ಇಲ್ಲಿ ಮಾಡ್ಬಿಡವ. ಡನ್. ಈ ಬಾಲ್ಸ್ನ ಇಲ್ಲಿ ತಂದು ಇಟ್ಟಾಯ್ತು. ಕರೆಕ್ಟ್ ಟೈಮ್ ತಂದು ಇಟ್ಟಿದೀವಿ ಗುರು, ಯಾಕಂದ್ರೆ ಇವಾಗ ತಾನೇ ಒಬ್ರು ಕಸ್ಟಮರ್ ಬಂದ್ಬಿಟ್ರು. ಆಲ್ರೈಟ್ ಗೈಸ್, ಇವತ್ತಿನ ಡೇ ಮುಗಿದ ಬಂತು. ಇವಾಗ ಒಬ್ಬನೇ ಒಬ್ಬ ಕಸ್ಟಮರ್ ನಮ್ಮ ಅಂಗಡಿ ಒಳಗೆ ಇದ್ದಾನೆ. ಸೊ ಡೇ 9 ಕೂಡ ಕಂಪ್ಲೀಟ್ ಆಯ್ತು. ಇವಾಗ 4th level ಅಲ್ಲಿ ಇದೀವಿ ಮಾಲ್ದು ನಾವು. ಸೊ 4th level ಅಂದ್ರೆ ಗೈಸ್ ಇದೇನು ಗುರು, ಇದೇನೋ ಸೋಪ್ ಡಿಸ್ಪೆನ್ಸರು ಟಿಶ್ಯೂ ಪೇಪರ್ ಏನೋ ಟಾಯ್ಲೆಟ್ ಪೇಪರ್ ಎಲ್ಲ ಇದೆ, ಗೊತ್ತಾಯ್ತಾ ಇಲ್ಲ ಗುರು ಅದು ಏನಕ್ಕೆ ಅದು ಅಂತ. ಓಕೆ, ಬಿಲ್ ಬೋರ್ಡ್ಸು ಕೂಡ ಹಾಕೊಳ್ಬೋದಂತೆ, ಬಟ್ ಲೆವೆಲ್ 5 ಆದರೆ ಇನ್ನೂ ಸ್ವಲ್ಪ ಸಿಕ್ಕಾಪಟ್ಟೆ ಜಾಸ್ತಿ ಬರುತ್ತಂತೆ. ಅದನ್ನು ಆಮೇಲೆ ನೋಡವ. ಬಟ್ ಇವನು ಹೋಗ್ತಾ ಇದ್ದಾನೆ ಇವಾಗ, ಹೋಗ್ಲಿ ಇವನು. ಗೈಸ್, ನೀವು ಗಮನಿಸಿದ್ರೆ ಇಲ್ಲಿ ಒಂದು ಕಾರ್ಡ್ ಸೆಕ್ಷನ್ ಕೂಡ ಇದೆ, ಸ್ನ್ಯಾಕು ಏನೇನೋ ಇದೆ ಗುರು. ಇವಾಗ ನಮ್ಮ ಹತ್ರ 1.4K ಇದೆ. ಸೊ ಇದರಿಂದ ನಾವು ಮೆಷಿನ್ಗಳನ್ನ ತಗೊಳ್ಬೋದು ಗುರು. ಇವಾಗ ಇದಕ್ಕೆ ಫರ್ನಿಚರ್ ಬೇಕು, ಒಂದು ಕ್ಯಾಂಡಿಗೆ, ಇದಕ್ಕೆ ಪ್ರಾಡಕ್ಟ್ಗಳು ಕೂಡ ಬೇಕು. ಎರಡು ಪ್ರಾಡಕ್ಟ್ ತಗೊಳಕ್ಕೆ ಇವೆರಡು ಪ್ರಾಡಕ್ಟ್ ಹಾಕೊಂಡಾಯ್ತು, ಇದೊಂದು ಪ್ರಾಡಕ್ಟ್, ಮೂರು ಪ್ರಾಡಕ್ಟ್. ಓಕೆ, ಇವಾಗ ಇಷ್ಟನ್ನು ಆರ್ಡರ್ ಮಾಡವ. ನೆಕ್ಸ್ಟ್ ನಮ್ಮ ಹತ್ರ ಇನ್ನೂ 900 ಮಿಕ್ಕಿದೆ ಗುರು. ಫರ್ನಿಚರ್ ಬೇಕು ನಮಗೆ, ಅದು ಬಂದು 2K ಗುರು. ಅಷ್ಟೊಂದು ಜಾಸ್ತಿ ಆಗೋದು, ಇಷ್ಟೊಂದು ಜಾಸ್ತಿ ಅಲ್ಲ ಗುರು. ಇದು ಫೋಟೋ ಮೆಷೀನು. ಓಕೆ, ಇವೆಲ್ಲ ಜಾಸ್ತಿ ಗುರು. ಬಟ್ ಇವಾಗ ಕ್ಯಾಂಡಿ ಒಂದು ಹಾಕ್ಬೋದು ಗೈಸ್ ನಾವು. ಓಕೆ, ಕ್ಯಾಂಡಿ ಡಿಸ್ಪೆನ್ಸರ್ ಒಂದು ತೊಗೊಂಡ್ಬಿಡವ. ಕ್ಯಾಂಡಿಗಳ್ದು ಬಂದು ಗುರು ಇದನ್ನ ಈ ಕಡೆ ಸೈಡಲ್ಲಿ ಮಡಗವ. ಸೊ ಓಕೆ, ಈ ಕಡೆ ಮಡಗ್ಬಿಟ್ಟು ಒಂದು ಹಾಕಾಯ್ತು. ಓ, ಇದು ಪ್ಲೇಸ್ ಮಾಡೋಕ್ಕಾಗ್ತಾ ಇಲ್ಲ ಗುರು, ಯಾಕೆಂದ್ರೆ ಇದಿನ್ನೂ ಖಾಲಿ ಆಗಿಲ್ಲ ಅಂತ. ಇದ್ರ ಪಕ್ಕದಲ್ಲಿ ಇಲ್ಲೇ ಮಡಗಿರವ. ಮಾರ್ಕೆಟ್ ಪ್ರೈಸ್ಗೆ ಗುರು ಇದನ್ನ ಮಾರವ. ಬಟ್ ಗೈಸ್, ನಮ್ಗೆ ಅಷ್ಟೊಂದು ಬೇಕಾಗಿಲ್ಲ ಗುರು, ನಮ್ಗೊಂದು $5 $4 ಸಿಕ್ಕಿದ್ರೆ ಸಾಕಷ್ಟು. ಸೊ ಇವಾಗ ಡೇ ಕ್ಲೋಸ್ ಮಾಡವ. ಆಲ್ರೈಟ್ ಗೈಸ್, ಸೊ ಇವತ್ತು ಲಾಸ್ ಏನು ಜಾಸ್ತಿ ಆಗಿಲ್ಲ, ಬಟ್ ಸ್ವಲ್ಪ ಲಾಸ್ ಆಗಿದೆ ಅಷ್ಟೇ. ಆಲ್ರೈಟ್ ಗೈಸ್, ಇದಾಗಿತ್ತು episode number 2 of Mall Simulator. So ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಗುರು. ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೀವು ಯಾರು ಹೊಸಬರಾಗಿದ್ರೆ. ಗೈಸ್, ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಶಾಪ್ಸ್ಗಳನ್ನ ತೆಗೆಯೋ ಗುರು. ಸೊ ಮುಂದೆ ಮುಂದೆ ಇನ್ನೂ ಮೊಬೈಲ್ ಶಾಪು, ಸಿನಿಮಾ ಎಷ್ಟೊಂದೆಲ್ಲ ತೆಗಿಬೇಕಾಗಿದೆ ಗುರು, ಅದನ್ನು ಕೂಡ ತೆಗೆಯುವ ಅಂತ ಹೇಳ್ತಾ ಇದೇ ಥರದ ಕ್ರೇಜಿ ವಿಡಿಯೋದಲ್ಲಿ ಸಿಗ್ತೀನಿ. Until thank you so much watching, bye.